ಏನು ಕಳೆದ ಒಂದು ತಿಂಗಳಲ್ಲಿ ಇದ್ದ ಹೊರರೋಗಿಗಳ ಸಂಖ್ಯೆಗಿಂತ ಈಗ ನಮ್ಗೆ ತುಂಬ ಜಾಸ್ತಿನೇ ಆಗಿದೆ. ಕಳೆದ ತಿಂಗಳೆಲ್ಲ ನಮಗೆ ಐನೂರಿಂದ ಆರುನೂರು ಜನ ಬರ್ತಾಯಿದ್ರು, ಈಗ ಅದು ಎಂಟುನೂರಿಂದ ಸಾವಿರ ಜನಕ್ಕೆ ಏರ್ಪಟ್ಟಿದೆ. ಮಾಧ್ಯಮದಲ್ಲಿ ವರದಿಯಾಗಿರುವಂತೆ ಹಾಸನ, ಮಂಡ್ಯ ಮತ್ತು ರಾಜ್ಯದ ಇನ್ನಿತರ ಕಡೆ ಆಗಿರುವಂಥ ಕೆಲವು ಹೃದಯಾಘಾತಗಳ ಸುದ್ದಿಗಳನ್ನ ತಿಳಿದು ಜನರು ಸ್ವಲ್ಪ ಮಟ್ಟಿಗೆ ಪ್ಯಾನಿಕ್ ಆಗಿ ಬರ್ತಾ ಇದ್ದಾರೆ. ದಯಮಾಡಿ ನಂದು ಸಾರ್ವಜನಿಕರಲ್ಲಿ ಒಂದು ವಿನಂತಿ, ಎಲ್ಲರಿಗೂ ಎಲ್ಲ ಎದೆನೋವು ಕೂಡ heart attack ಆಗಿರೋದಿಲ್ಲ. ಅದು ಮೊದಲನೇದಾಗಿ. ಎದೆನೋವು ಲಕ್ಷಣಗಳೇ ಬೇರೆ ಥರ ಇರುತ್ತೆ. ಆ್ಯಕ್ಚುಲಿ ತೀವ್ರತರನಾದ ಎದೆನೋವು, ಅದು ತಡ್ಕೊಳಕ್ಕಾಗದೇ ಇರೋಷ್ಟು ಎದೆನೋವಿರುತ್ತೆ. ಅದ್ರ ಜೊತೆಗೆ ಎಡಗಡೆ ತೋಳು ಕೂಡ ನೋವಿರುತ್ತೆ. ಅದ್ರ ಜೊತೆಗೆ ಕೆಲವರಿಗೆ ಜಾ ಜಾ ಅಂದರೆ ಎಡಗಡೆ ದವಡೆ ಕೂಡ ನೋವು ಬರ್ಬೋದು. ಜೊತೆಗೆ ತುಂಬ ಬೆವರುವಿಕೆ ಇರುತ್ತೆ ಮತ್ತು ತುಂಬ ಸುಸ್ತಿರುತ್ತೆ. ಇವೆಲ್ಲ ಸಿಂಪ್ಟಮ್ಸ್ ಇದ್ದಾಗ ಅವರು ಬಂದು ಹಾಸ್ಪಿಟ್ಲಿಗೆ ಬಂದು ತಪಾಸಣೆ ಮಾಡಿಸ್ಕೊಳ್ಳೋದು ಉತ್ತಮ. ಯಾಕೆಂದರೆ ಎಲ್ಲ ಎದೆನೋವುಗಳು, ಕೆಲವು ಎದೆನೋವುಗಳು ಐದರಿಂದ ಹತ್ತು ನಿಮಿಷ ಬರುತ್ತೆ ಹೋಗುತ್ತೆ, ಅವೆಲ್ಲ heart attack ಅಲ್ಲ. ನಾವು ಒಟ್ಟಿನಲ್ಲಿ ಒಂದು ಹೇಳಕ್ಕೆ ಏನಪ್ಪ ಇಚ್ಛೆ ಪಡ್ತಾ ಇದ್ದೀನಿ ಸಾರ್ವಜನಿಕರಿಗೆ ಅಂದರೆ, ಎದೆನೋವು ಬಂದ ತಕ್ಷಣ ಹಾಸ್ಪಿಟ್ಲಿಗೆ ಬಂದು ತೋರಿಸ್ಕೋಬೇಕು ನಿಜ, ಆದರೆ ಎಲ್ಲ ಎದೆನೋವುಗಳು ಕೂಡ ಹೃದಯಾಘಾತದ ಸೂಚನೆಗಳಲ್ಲ.